ತನ್ನ ಅಪರಾಧಿಗಳನ್ನ ರಕ್ಷಿಸುತ್ತಿದೆಯಾ BJP ಸರ್ಕಾರ? BJP ಅಪರಾಧಿಗಳಿಗೆ ಅವಧಿಗೂ ಮೊದಲೇ ಬಿಡುಗಡೆ ಭಾಗ್ಯ. ಈ ಸುದ್ದಿ ಯಾಕೆ ಹೆಚ್ಚು ಹೈಲೈಟ್ ಆಗ್ತಿಲ್ಲ? ಕೈಯಲ್ಲಿ ಅಧಿಕಾರ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದು, ತಮ್ಮ ಮೂಗಿನ ನೇರಕ್ಕೆ ಕಾನೂನನ್ನು ರಚಿಸಿಕೊಳ್ಳಬಹುದು ಅಂತೇಳಿ BJP ನಾಯಕರು ಭಾವಿಸಿದಂತಿದೆ. ಜೊತೆಗೆ BJP ನಾಯಕರು ಏನೇ ಅಪರಾಧಗಳನ್ನ ಎಸಗಿದ್ರು ಅವರನ್ನ BJP ಅಧಿಕಾರಕ್ಕೆ ಬಂದ್ಮೇಲೆ ರಕ್ಷಿಸುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಒಂದು ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ ತನ್ನ ಪಕ್ಷದ ಅಪರಾಧಿಗಳನ್ನ ರಕ್ಷಿಸುತ್ತಿದೆಯಾ BJP ಸರ್ಕಾರ? BJP ಅಪರಾಧಿಗಳಿಗೆ ಅವಧಿಗೂ ಮೊದಲೇ ಜೈಲಿಂದ ಬಿಡುಗಡೆ ಭಾಗ್ಯ ಸಿಗುತ್ತಿದೆಯಾ? ಈ ಸುದ್ದಿಯನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದ್ಯಾಕೆ ಹೆಚ್ಚು ಹೈಲೈಟ್ ಮಾಡ್ತಿಲ್ಲ? ಅಷ್ಟಕ್ಕೂ ಏನದು ಸುದ್ದಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇದು ಕಳೆದ ಜುಲೈ ಇಪ್ಪತ್ತೊಂಬತ್ತರಂದು the Indian Express web portal ಮಾಡಿರೋ ವರದಿ. ಈ ವರದಿಯ ಹೆಡ್ಲೈನ್ ಹೀಗಿದೆ: Ex B J P U P M L A serving life for S P leader's murder freed ಅಂತಿದೆ. ಅಂದ್ರೆ ಸಮಾಜವಾದಿ ಪಕ್ಷದ ನಾಯಕನ ಹತ್ಯೆ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿದ್ದ BJP ಮಾಜಿ ಶಾಸಕ ಅವಧಿಗೂ ಮೊದಲೇ ಬಿಡುಗಡೆಯಾಗಿದ್ದಾನೆ. ಹಾಗಾದ್ರೆ ಯಾರು ಆ BJP ಮಾಜಿ ಶಾಸಕ ಅಂದ್ರ? ಅವರು ಬೇರೆ ಯಾರು ಅಲ್ಲ, udaybhan karwariya. ಹೌದು ವೀಕ್ಷಕರೇ, udaybhan karwariya ಅನ್ನೋರು ಉತ್ತರ ಪ್ರದೇಶದ ಮಾಜಿ BJP ಶಾಸಕ. ಇವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಮಾಜವಾದಿ ಪಕ್ಷದ ಮಾಜಿ ಶಾಸಕ ಜವಾಹರ್ ಯಾದವ್ ಅನ್ನೋರ ಹತ್ಯೆ ಕೇಸಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ರು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರೋ ನೈನಿ ಕೇಂದ್ರ ಕಾರಾಗೃಹದಲ್ಲಿ ಸೆರೆವಾಸವನ್ನ ಅನುಭವಿಸುತ್ತಿದ್ರು. ಇವರಿಗೆ ಅಲ್ಲಿನ BJP ಸರ್ಕಾರ ಕ್ಷಮಾದಾನವನ್ನ ನೀಡಿ ಬಿಡುಗಡೆ ಮಾಡಿದೆ. yogi adityanath ನೇತೃತ್ವದ BJP ಸರ್ಕಾರವು ರಾಜ್ಯಪಾಲ ಆನಂದಿಬೆನ್ ಪಟೇಲ್ ಅವರ ಕ್ಷಮಾದಾನ ಅರ್ಜಿಯನ್ನ ಅಂಗೀಕರಿಸಿದ ನಂತರ ಐವತ್ತೈದು ವರ್ಷದ ಉದಯ್ ಬಾನ್ ಅವರನ್ನ ಜೈಲಿಂದ ಬಿಡುಗಡೆ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಲಿ, ನವೆಂಬರ್ ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಪ್ರಯಾಗ್ರಾಜ್ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯವು ಎರಡು ಬಾರಿ BJP ಶಾಸಕ ಉದಯ್ ಬಾನ್ ಮತ್ತು ಅವರ ಇಬ್ಬರು ಸಹೋದರರಾದ ಬಿಎಸ್ಪಿ ಮಾಜಿ ಸಂಸದ ಕಪಿಲ್ ಮುನಿ ಕಾರವಾರಿಯಾ ಹಾಗೂ ಬಿಎಸ್ಪಿ ಮಾಜಿ ಎಂಎಲ್ಸಿ ಸೂರಜ್ ಬಾನ್ ಕಾರವಾರಿಯಾ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಇದಕ್ಕೂ ಮೊದಲು ಎರಡ್ ಸಾವಿರದ ಹದಿನೆಂಟರಲ್ಲಿ ಉದಯ್ ಬಾನ್ ಮತ್ತು ಇತರ ಆರೋಪಿಗಳ ವಿರುದ್ಧ ಕೊಲೆ ಪ್ರಕರಣವನ್ನ ಹಿಂಪಡೆಯಲು ರಾಜ್ಯ ಸರ್ಕಾರದ ಮನವಿಯನ್ನ ಅಲ್ಲಿನ ನ್ಯಾಯಾಲಯವು ತಿರಸ್ಕರಿಸಿತ್ತು. ಉತ್ತರ ಪ್ರದೇಶ ರಾಜ್ಯ ಸರ್ಕಾರ ಉದಯ್ ಬಾನ್ ಅವರ ಕ್ಷಮಾದಾನ ಅರ್ಜಿಯನ್ನ ಅಂಗೀಕರಿಸಿರುವ ರಾಜ್ಯಪಾಲರ ಕ್ರಮದ ಹಿನ್ನೆಲೆಯಲ್ಲಿ ಅವರನ್ನ ಅವಧಿ ಪೂರ್ವ ಬಿಡುಗಡೆಗೆ ಆದೇಶ ಹೊರಡಿಸಿತ್ತು. ಜೈಲಿನಲ್ಲಿ ಅವರ ಉತ್ತಮ ನಡತೆ ಮತ್ತು ಶಿಫಾರಸುಗಳನ್ನು ಆಧರಿಸಿ ಉದಯ್ ಬಾನ್ ಅವರನ್ನ ರಿಲೀಸ್ ಮಾಡಲಾಗಿದೆಯಂತೆ. ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂತೆ ಉದಯ್ ಬಾನ್ ಅವರು ಎಂಟು ವರ್ಷ ಒಂಬತ್ತು ತಿಂಗಳು ಮತ್ತು ಹನ್ನೊಂದು ದಿನಗಳನ್ನ ಜೈಲಿನಲ್ಲಿ ಕಳೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಒಬ್ಬ ಕೊಲೆ ಅಪರಾಧಿಯನ್ನ, ಅದು ಕೂಡ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋ BJP ಮಾಜಿ ಎಂಎಲ್ಎಗೆ ಕ್ಷಮಾದಾನ ಸಿಗುತ್ತೆ. ಅವರು ಅವಧಿಗೂ ಮೊದಲೇ ಬಿಡುಗಡೆ ಆಗ್ತಾರೆ ಅಂದ್ರೆ ಏನರ್ಥ? ವಿಪಕ್ಷಗಳ ನಾಯಕರುಗಳನ್ನ ಕೊಲೆ ಮಾಡಿದ್ರು BJP ಅಧಿಕಾರದಲ್ಲಿದ್ರೆ ಸಲೀಸಾಗಿ ಬಿಜೆಪಿಯಲ್ಲಿನ ಅಪರಾಧಿಗಳು ಹೊರಬರಬಹುದಾ? ಇದು ಕೊಲೆ ಅಪರಾಧಿಗಳಿಗೆ ಉತ್ತೇಜನ ಕೊಟ್ಟಂತಾಗೋದಿಲ್ವಾ? ಉತ್ತರ ಪ್ರದೇಶದಲ್ಲಿ BJP ಮಾಜಿ ಶಾಸಕರನ್ನ ಜೈಲಿಂದ ಬಿಡುಗಡೆ ಮಾಡಿದಂತೆ ಬೇರೆ ಪಕ್ಷಗಳ ಅಪರಾಧಿಗಳನ್ನ BJP ಸರ್ಕಾರ ಬಿಡುಗಡೆ ಮಾಡಿದ್ಯಾ? ಈ ಸುದ್ದಿಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಅದ್ಯಾಕೆ ಪ್ರಚಾರ ಸಿಗುತ್ತಿಲ್ಲ? ಇಂಥ ಸೂಕ್ಷ್ಮ ವಿಚಾರಗಳನ್ನ ಬೀದಿಗಿಳಿದು ಪ್ರತಿಭಟಿಸಬೇಕಾಗಿರೋ congress ನಾಯಕರು ಏನ್ ಮಾಡ್ತಿದ್ದಾರೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.